ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಬುಧವಾರ ಬೆಳಗ್ಗೆ. ಈಗ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡೋ ಕಾರಣ ಏನಂದರೆ, ನನ್ನ ಮಗ ಏನು ಸುಮ್ಮನೆ ಮೂರು ದಿನದಿಂದ ಅಮ್ಮ ಉಪ್ಪಿಟ್ಟು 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 ಅಂತ ಸುಮ್ಮನೆ ತಲೆ ತಿಂತಾ ಇದ್ದ. ಜಾಸ್ತಿ ಮಕ್ಕಳಿಗೆ ಉಪ್ಪಿಟ್ಟು ಕೊಡಬಾರ್ದು, ಆದ್ರೂ ಇವನು ಯಾಕೋ ಉಪ್ಪಿಟ್ಟಲ್ಲಿ ಅದೇನು ರುಚಿ ಇದೆ ನನಗಂತೂ ಗೊತ್ತಿಲ್ಲ. ಸುಮ್ಮನೆ ಮತ್ತೆ ನೈಟೆಲ್ಲ ಯಾವಾಗಂದ್ರೆ ಅವಾಗ ಎದ್ದು ಅಮ್ಮ ಉಪ್ಪಿಟ್ಟು ಅಮ್ಮ ಉಪ್ಪಿಟ್ಟು ಅಂತ ಕೇಳ್ತಾನೆ ಇರ್ತಾನೆ. ಅದಕ್ಕೆ ಇವತ್ತು ಮಾಡೋಣ, ಭಾಳ ದಿನ ಆಯ್ತು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಅವನಿಗೋಸ್ಕರ. ಮತ್ತು ಏನು ತಿಂತಾ ಇಲ್ಲ, ಅನ್ನ ಇಟ್ರೂ ಬೇಡ ಅಂತಾನೆ, ಮುದ್ದೆ ಇಟ್ರೂ ಬೇಡ ಅಂತಾನೆ, ಮತ್ತು ಏನಾದರೂ ಮಾಡಿಕೊಟ್ರು ಬೇಡ ಅಂತಾನೆ. ನಿನ್ನೆ ಪಲಾವ್ ಮಾಡಿದ್ದೆ, ಅದನ್ನು ಸಮೇತ ಸರಿಯಾಗಿ ತಿನ್ನಲಿಲ್ಲ. ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಅಂತ ಹೇಳ್ತಾ ಇದ್ನ, ನೋಡೋಣ ತಿಂತಾನೇನಂತ ಮಾಡಿದೆ ಮಾಡಿದ್ದೆ ಚೆನ್ನಾಗಿ ತಿಂದ. ಉಪ್ಪಿಟ್ಟು ಮಾತ್ರ ಚೆನ್ನಾಗಿ ತಿಂತಾನೆ. ಅದರಲ್ಲಿ ಏನು ಅವನಿಗೆ ಅದು ಏನು ಟೇಸ್ಟ್ ಸಿಕ್ಕಿದೆ ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ರವೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿತಾ ಇದ್ದೀನಿ. ಜಾಸ್ತಿ ಇದು ಜಾಸ್ತಿ ಹೈ ಫ್ಲೇಮಲ್ಲಿಟ್ಟು ಹುರಿದ್ರೆ ಸ್ವಲ್ಪ ರವೆ ಸೀದೋಗುತ್ತೆ. ಅದಕ್ಕೆ ಸ್ವಲ್ಪ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಹುರಿತೀನಿ. ಒಂಥರ ಸ್ಮೆಲ್ ಬರಬೇಕು, ಸ್ಮೆಲ್ ಬಂದರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ ಚೆನ್ನಾಗಿ ಹುರಿತೀನಿ ನಾನು. ಆ ರವೆ ಹಾಕಿದಾಗ ಒಂಥರ ಚಿಕ್ಕದಾಗಿ ರವೆ ಇರುತ್ತೆ, ಮತ್ತು ಹುರಿದ ಮೇಲೆ ಸ್ವಲ್ಪ ರವೆನೇ ಚೇಂಜ್ ಆಗಿಬಿಡುತ್ತೆ, ಆ ಥರ ಇರುತ್ತೆ. ಇವಾಗೆಲ್ಲ ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೊಂಡು ಎಲ್ಲ ಒಗ್ಗರಣೆ ಇಡ್ತಾಯಿದ್ದೀನಿ. ಮಾಮೂಲಿ ಸ್ವಲ್ಪ ಶೇಂಗಾ ಬೀಜ ಜಾಸ್ತಿ ಹಾಕ್ತೀನಿ. ಅವನಿಗೆ ಶೇಂಗಾ ಬೀಜ ಅಂದರೆ ತುಂಬ ಇಷ್ಟ. ಉಪ್ಪಿಟ್ಟಲ್ಲಿ ಶೇಂಗಾ ಬೀಜ ಸಿಕ್ಕಿದಾಗ ಪಪ್ಪು ಪಪ್ಪು ಅಂತ ತಿಂತಾನೆ ಇರ್ತಾನೆ ಅದನ್ನು. ಹಂಗಾಗಿ ತಿನ್ನಲಿ, ಚೆನ್ನಾಗಿ ಒಳ್ಳೇದು, ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಶೇಂಗಾ ಬೀಜ ಮತ್ತು ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಎಲ್ಲ ಹಾಕಿದೆ. ಇವಾಗ ಹಸ್ರುಗಾಯಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಅದೇನೋ ಮಕ್ಕಳಿಗೆ ಅದು ಏನು ಇಷ್ಟ ಅನಿಸ್ಬಿಡುತ್ತೋ ಅದು ಕೇಳ್ತಾನೆ ಇರ್ತಾರೆ. ನಾನು ಜಾಸ್ತಿ ಕೊಡಲ್ಲ, ಮತ್ತು ಅವನಿಗೆ ಜಾಸ್ತಿ ಉಪ್ಪಿಟ್ಟೆ ತಿನ್ನಿಸ್ಬಿಟ್ರೆ ಮೋಷನ್ ಆಗಿಬಿಡುತ್ತೆ, ಮತ್ತು ಹೊಟ್ಟೆ ನೋವು ಬರುತ್ತೆ. ಅವನು ಮತ್ತೆ ಸ್ವಲ್ಪ ಮಲ್ಕೊಂಬಿಟ್ರೆ ಎದ್ದೇಳೋದು ತುಂಬ ಕಷ್ಟ ಅವನು. ಹಾಗಾಗಿ ಆರೋಗ್ಯದ ಕಡೆ ನಾವು ಎಷ್ಟು ಗಮನ ಕೊಟ್ರೂ ಅವನು ಬಿಡ್ತಾನೆ ಇಲ್ಲ. ನನಗೆ ಉಪ್ಪಿಟ್ಟು ಬೇಕು ಉಪ್ಪಿಟ್ಟು ಬೇಕಂತ ಹಠ ಹಿಡಿತಾ ಇದ್ದಾನೆ. ಅದಕ್ಕೆ ಮೂರು ದಿನದಿಂದ ಸರಿಯಾಗಿ ಊಟ ಮಾಡಿರಲಿಲ್ಲಲ್ಲ, ತಿಂತಾನೇನೋ ಅಂತ ನಾನು ಮಾಡಿದೆ. ಒಂದು ಕ್ಯಾರೆಟ್ ಇತ್ತು, ಅಲ್ಲಿಗೂ ಸ್ವಲ್ಪ ಕ್ಯಾರೆಟು ಪಲಾವಲ್ಲಿ ಕ್ಯಾರೆಟ್ ತಿನ್ನು ಅಂದರೆ ತಿನ್ನಲ್ಲ, ಅದು ಬಾಯಲ್ಲಿಟ್ಟ ತಕ್ಷಣವೇ ಅವ್ನಿಗೆ ಅದೇನು ಅನಿಸುತ್ತೆ ಕ ಮತ್ತೆ ಉಗಿದು ಬಿಡ್ತಾನೆ. ಅದಕ್ಕೆ ನಾನು ಈ ಥರ ಉಪ್ಪಿಟ್ಟಲ್ಲೆಲ್ಲ ತುರಿದು ಹಾಕ್ತೀನಿ, ಚೆನ್ನಾಗಿ ತಿಂತಾನೆ. ಮತ್ತು ಕಟ್ ಮಾಡಿ ಹಾಕಿದ್ರೆ ಅದು ಪೀಸ್ ಬಾಯಿಗೆ ಹೋದ ತಕ್ಷಣ ಮತ್ತೆ ಉಗಿತಾನೆ ಅಂತೇಳ್ಬಿಟ್ಟು ಅವನಿಗೆ ಕಣ್ಣಿಗೂ ಕಾಣಬಾರ್ದು ಮತ್ತು ಬಾಯಿಗೂ ಸಿಗಬಾರ್ದು ಅಂತೇಳ್ಬಿಟ್ಟು ಚೆನ್ನಾಗಿ ತುರಿದ್ಬಿಟ್ಟು ಹಾಕಿದ್ದೆ ಇವತ್ತು ಉಪ್ಪಿಟ್ಟಿಗೆ, ಚೆನ್ನಾಗಿ ತಿಂದ. ಸ್ವಲ್ಪ ಬೀನ್ಸ್ ಇದ್ದು ಬೀನ್ಸ್ ಹಾಕೋಣ ಅಂತಂದರೆ ಅದನ್ನು ಕಂಡುಹಿಡಿತಾನೆ ಅಂತೇಳ್ಬಿಟ್ಟು ಬೀನ್ಸ್ ಹಾಕಲಿಲ್ಲ ನಾನು, ಬರೀ ಕ್ಯಾರೆಟ್ ಒಂದು ತುರ್ದು ಹಾಕಿದ್ದೆ. ಅವ್ರಿಗೆ ಅದೇನು ಅನಿಸುತ್ತೋ ಏನೋ ನನಗೆ ಗೊತ್ತಿಲ್ಲ. ಅದಕ್ಕೆ ತಿನ್ನಪ್ಪ ಅದೆಷ್ಟು ತಿಂತೀಯ ಇವತ್ತು ಅಂತೇಳ್ಬಿಟ್ಟು ಮಾಡಿದ್ದೀನಿ. ಸರಿಯಾಗಿ ಮಾತು ಕೂಡ ಬರ್ತಾಯಿಲ್ಲ, ಅವ್ನು ಮಾತಾಡೋಕ್ಕೂ ಬರ್ತಾಯಿಲ್ಲ, ಅಷ್ಟು ಚಿಕ್ಕವನು. ಆದರೂ ಉಪ್ಪಿಟ್ಟು ಬೇಕು ಅಂತ ಕೇಳ್ತಾನೆ ಡೈಲಿ. ಏನು ಮಾಡೋದು, ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೀರು ಹಾಕ್ತಾಯಿದ್ದೀನಿ. ರವೆ ಎಲ್ಲ ಹುರಿದು ಸೈಡ್ಗೆ ಇಟ್ಟಿದ್ನೆಲ್ಲ, ನೀರು ಹಾಕ್ಬಿಟ್ಟು ಸಿಮ್ಮಲ್ಲಿಟ್ಟು ಸ್ವಲ್ಪ ಹೊತ್ತು ಇದು ಕೈಯಲ್ಲಿ ಬಳೆ ಇರಲಿಲ್ಲ, ತುಂಬ ದಿನ ಆಯಿತು ಬಳೆ ಇಲ್ದ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಬಲಗೈಯಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಒಂದೇ ಒಂದು ಬಳೆ ಇತ್ತು. ಅದು ಈ ಮ್ಯಾಚಿಂಗ್ ಬಳೆ ಎಲ್ಲ ಸುಮ್ಮನೆ ಯಾವುದೊಂದು ಸಿಕ್ಕಿದ್ದು ಹಾಕೊಂಡಿದ್ದೆ, ಬರೇ ಕೈಯಲ್ಲಿ ಇರಬಾರ್ದು ಅಂತೇಳ್ಬಿಟ್ಟು. ಇವತ್ತು ನಾನು ಪುಣ್ಯಕ್ಕೆ ನಾನು ಉಪ್ಪಿಟ್ಟಿಗೆ ನೀರು ಹಾಕಿ ಪ್ಲೇಟ್ ಮುಚ್ಚೋಕ್ಕೂ ಬಂದರು. ಡೈಲಿ ಬ ಅಂದರೆ ಡೈಲಿ ಎಲ್ಲ ಅವ್ರ ಹಬ್ಬಕ್ಕೆ ಬರ್ತಾರೆ, ಯಾವಾಗಲೂ ನಾನು ಅವ್ರ ಹತ್ರನೇ ಬಳೆ ಹಾಕ್ಸ್ಕೊಳೋದು. ಸದ್ಯ ಬಂದರು, ಬಳೆ ಬಳೆ ಅಂತ ಮಾರ್ಕೊಬಂದರು. ನನಗೆ ಹಂಗೆ ಕೇಳಿಸ್ತು, ಯಪ್ಪ ಕೇಳಿಸ್ತು ಅಂತ ಹೇಳ್ಬಿಟ್ಟು ಕ ಸಡನ್ನಾಗಿ ಹೊರಗೆ ಬಂದೆ. ಅಮ್ಮ ಎಷ್ಟು ದಿನ ಆಯ್ತಮ್ಮ ನೀನು ವೇಟ್ ಮಾಡಿ, ನಂಗೆ ನೀನೇ ಬೇಕಾಗಿತ್ತು ಬಾ ಅಂತ ಕುಂದ್ರಿಸಿದ್ದೀನಿ ನಾನು. ಮತ್ತೆ ಇಲ್ಲೆಲ್ಲ ಉಪ್ಪಿಟ್ಟು ರೆಡಿ ಮಾಡಿ ಹೋಗೋಷ್ಟೊತ್ತಿಗೆ ನೀರೆಲ್ಲ ಹಾಕಿ ಸುಮ್ ಫುಲ್ಲು ಸಿಮ್ಮಲ್ಲಿಟ್ಟು ಹೋಗಿದ್ದೆ, ಪ್ಲೇಟ್ ಮುಚ್ಚಿಬಿಟ್ಟು. ನಾನು ಬಳೆ ಹಾಕ್ಸ್ಕೊಂಬರೋಷ್ಟೊತ್ತಿಗೆ ಚೆನ್ನಾಗಿ ಹೆಸ್ರೆಲ್ಲ ಕುದಿಯುತ್ತೆ ಅಂತೇಳ್ಬಿಟ್ಟು ಆ ಒಬ್ಬ ಅಕ್ಕ ಇದ್ದರು, ಅವ್ರು ಹಾಕ್ಸ್ಕೊಂಡ್ರು. ಅವ್ರು ಹಾಕ್ಸಿದ ತಕ್ಷಣ ಇವಾಗ ನಾನು ಹಾಕ್ಸ್ಕೊತಾ ಇದ್ದೀನಿ. ಏನು ಬಳೆ ಇಲ್ಲಾಂದರೆ ನನಗೆ ಇರೋಕ್ಕೆ ಆಗಲ್ಲ. ಮುಂಚೆ ಮದುವೆಗಿನ ಮುಂಚೆ ನಾನು ಬಳೆನೇ ಹಾಕ್ತಾ ಇರಲಿಲ್ಲ. ಸುಮ್ಮನೆ ಒಂದು ಕೈ ಬಲಗೈಗೆ ಒಂದೆರಡು ಬಳೆ ಹಾಕಿ ಮತ್ತು ಎಡಗೈಗೆ ವಾಚ್ ಕಟ್ತಾಯಿದ್ದೆ ಅವಾಗ ಮದುವೆಗಿನ ಮುಂಚೆ. ಮದುವೆ ಆದಾಗಿಂದನೂ ಎರಡು ಕೈಯಲ್ಲಿ ತುಂಬ ಬಳೆ ಇರಬೇಕು. ಬಳೆ ಇಲ್ಲಾಂದರೆ ಏನು ಏನೋ ಒಂಥರ ಅನಿಸ್ಬಿಡುತ್ತೆ ನನಗೆ. ಮತ್ತು ಹಣೇಲಿ ಒಂದು ಸ್ಟಿಕ್ಕರ್ ಇರಬೇಕು, ಮತ್ತು ಕೈಯಲ್ಲಿ ಬಳೆ ಇರಬೇಕು. ಕೈಯಲ್ಲಿ ಬಳೆ ಇಲ್ಲ ಅಂದ್ರೂ ಒಂಥರ ಏನೋ ಅನಿಸ್ಬಿಡುತ್ತೆ. ನಮ್ಮ ಕಡೆ ಏನಂದರೆ ನಮ್ಮ ನಮ್ಮ ಅತ್ತೆಯರ ಮನೆ ಕಡೆ ಅವ್ರ ಸಂಪ್ರದಾಯ, ಮತ್ತು ಕೈ ಬರಿಗೈಯಲ್ಲಿ ಹೆಣ್ಣು ಗಂಡು ಮಕ್ಳಿಗೆ ನೀರು ಕೊಡಬಾರ್ದು, ಊಟಕ್ಕೆ ಇಡಬಾರ್ದು ಅನ್ನೋ ಸಂಪ್ರದಾಯ ಇದೆ. ಮತ್ತು ಯಾವಾಗಲೂ ಹಣೆ ಮೇಲೆ ಬೊಟ್ಟಿಡಬೇಕು, ತುಂಬ ಸಂಪ್ರದಾಯ ಆ ಕಡೆ. ಅದೆಲ್ಲ ನನಗೆ ತುಂಬ ಇಷ್ಟ. ಅದು ಹಂಗೆ ಪಾಲಿಸ್ಕೊ ಬಂದಿದ್ದೀನಲ್ಲ, ಇವಾಗ ಒಂದು ನಿಮಿಷನೂ ಇರೋಕ್ಕಾಗ್ತಿಲ್ಲ ನಂಗೆ ಬಳೆ ಇಲ್ದಿರೋದಕ್ಕೆ. ಮೂರು ನಾಲ್ಕು ಸತಿ ಸಿಟಿಗೆ ಹೋಗಿದ್ದೀವಿ ಹಾಕ್ಸ್ಕೊಬರೋಣ ಅಂತ, ಆದರೂ ಅಲ್ಲಿವರೆಗೂ ಹೋಗ್ಬಿಟ್ಟು ಅಲ್ಲಿ ನನಗೆ ಯಾಕೋ ಸೆಟ್ ಆಗಲಿಲ್ಲ, ಬೇಡ ಬೇಡ ಅಂತ ಮತ್ತೆ ವಾಪಸ್ ಬಂದಿದ್ದೀನಿ. ವಾಪಸ್ ಬಂದು ಮನೆಯಲ್ಲಿ ಅಲ್ಲೊಂದು ಇಲ್ಲೊಂದು ಯಾವುದಾದ್ರೂ ಬಳೆ ಇರುತ್ತಲ್ಲ ವೇಸ್ಟ್ ಬಳೆ, ಅವನ್ನೇ ಹಾಕೊಂಡು ಇಷ್ಟು ದಿನ ನಾನು ಇದು ಮಾಡ್ತಾಯಿದ್ದೆ. ಸದ್ಯ ನನ್ನ ಪುಣ್ಯಕ್ಕೆ ಬಂದರು ಇವತ್ತು. ಆದರೂ ಬಳೆ ಎಲ್ಲ ಏನು ಅಷ್ಟೊಂದೇನು ಏನು ಚೆನ್ನಾಗಿರ್ಲಿಲ್ಲ, ಕಲರ್ ಅವು ಯಾವ ಸೂಟ್ ಆಗ್ತಾ ಇರಲಿಲ್ಲ. ಇವಾಗ ಹಬ್ಬ ಸೀಸನ್ ಏನಾದರೂ ಬಂದರೆ ಅವರು ಒಳ್ಳೊಳ್ಳೆ ಬಳೆ ತರ್ತಾಯಿದ್ರು. ಇವಾಗ ಹಬ್ಬದ ಸೀಸನ್ ಏನಿಲ್ವಲ್ಲ, ಸುಮ್ಮನೆ ಬಂದಿದ್ದಾರೆ, ಮಾಮೂಲಿ ತಗೊಂತಾರೋ ಇಲ್ಲ ಅನ್ನೋ ಒಂದು ಡೌಟಿಗೆ ಬಂದಿದ್ದಾರೆ. ಬಟ್ ತಗೊಂಡ್ರು, ಒಂದಿಬ್ರು ಹಾಕ್ಸ್ಕೊಂಡ್ರು. ನನಗೂ ಅದೇ ಬೇಕಾಗಿತ್ತು. ನಾನು ಯಾವಾದರೂ ಇರಲಿ ಬಿಡು ಅಂತ ಒಂದು ಸ್ವಲ್ಪ ಲೈಟ್ ಕಲರ್ ಇತ್ತು, ಅದನ್ನೇ ಹಾಕ್ಸ್ಕೊಂಡೆ. ತುಂಬ ಬಳೆ ಇದ್ವು, ಎಡಗೈಯಲ್ಲಿ ಭಾಳ ಬಳೆ ಇದ್ವು, ಬಲಗೈಯಲ್ಲೂ ಇದ್ದವು. ಅವು ಯಾ ಏನೋ ಹಂಗೆ ಹಿಂಗೆಲ್ಲ ಒಡೆದೋಗ್ಬಿಟ್ವು, ಯಾಕೋ ತುಂಬ ಒಡೆದೋದ್ವು. ಎಷ್ಟು ಆಗಲೇ ಒಂದು ವರ್ಷ ಆಯಿತು ಅನಿಸುತ್ತೆ ನನ್ನ ಕೈಗೆ ಬಳೆ ಹಾಕ್ಸಿ. ಚ ಗಟ್ಟಿ ಬಳೆ ಹಾಕ್ಸಿದ್ರು ಪಾಪ, ಇವ್ರ ಹತ್ರನೇ ನಾನು ಹಾಕ್ಸ್ಕೊಂಡಿದ್ದು ಮುಂಚೆ. ಎಡಗೈಯಲ್ಲಿ ಭಾಳ ಬಳೆ ಇದ್ದು, ಬಲಗೈಯಲ್ಲೆಲ್ಲ ಒಡೆದೋಗ್ಬಿಟ್ಟಿದ್ವು. ನಮ್ಮ ಗುಂಡ ಏನು ಮಾಡಿದ್ದು, ಒಂದಿನ ಚಿಕ್ಕದೊಂದು ಕೋಲು ಇಟ್ಕೊಂಡು ಮತ್ತೆ ಕಣ್ಣ ಕೆಟ್ಕೊಳ್ತಾನೆ ಅಂತ ಕಿತ್ಕೊಳ್ಳೋಣ ಅಂತ ಹೋಗಿದ್ದೆ. ಅದೇ ಕೋಲು ತಗೊಂಡು ಒಂದು ಎರಡು ಸತಿ ಒಡೆದ್ಬಿಟ್ಟಿದ್ದೆ ಬಳೆಗೆ. ಆವಾಗಲೇ ಒಂದು ಮೂರು ಬಳೆ ಒಡೆದೋದ್ವು. ಮತ್ತು ಒಂದೆರಡು ಬಳೆ ಬಂದುಬಿಟ್ಟು ಬಟ್ಟೆ ಒಗೆ ಒಗಿಬೇಕಾದ್ರೆ ಹೋದ್ವು, ಹಾಗೆ ಒಡೆದೋಗ್ಬಿಟ್ಟು. ಯಾವಾಗಲೂ ಜಾಸ್ತಿ ಹೊಡಿತಾ ಇರಲಿಲ್ಲ. ಇನ್ನೇನು ಬಿಡು ಅಂತೇಳ್ಬಿಟ್ಟು ಸದ್ಯ ಇವತ್ತೇ ಬಂದರು, ಬಿಡು ಇದು ಒಂದು ಕೆಲಸ ಮುಗೀತತ್ಲಾಗೆ ಅಂತೇಳ್ಬಿಟ್ಟು ಹಾಕ್ಸ್ಕೊಂಡೆ. ಕೊನೆಗೆ ಆ ಎಡಗೈಯಲ್ಲಿರೋ ಬಳೆ ಎಲ್ಲ ಹೊಡಿಬೇಕಾದ್ರೆ ಲಾಸ್ಟ್ಗೆ ಸ್ವಲ್ಪ ಗಾಯ ಆಯಿತು, ಬ್ಲಡ್ ಕೂಡ ಬಂದುಬಿಡ್ತು.
ಪಾಪ ನನ್ನ ಕೈಗೂ ಬಳೆ ಸಿಗದೆ ಅಪ್ಪು ಕಷ್ಟ ಆದ್ರೂ ಅವ್ರ ಸೈಜೆಲ್ಲ ಹಾಕಿ ಆರಿಸ್ಬಿಟ್ಟು ಹಾಕಿದ್ರು. ಹಾಕ್ಸ್ಕೊಂಡೆ. ಒಂದು ಸ್ವಲ್ಪ ಗಂಟಿದೆ ಕೈ, ಅಲ್ಲಿ ಮೂಳೆ ದಪ್ಪ ಇರುತ್ತಲ್ಲ, ಬೇಗ ಹೋಗೋದಿಲ್ಲ. ನಾವು ನೋಡಿದ್ರೆ ಟೈಟಾಗಿ ತೋರಿಸು ಟೈಟಾಗಿ ತೋರಿಸು ಅಂತೀವಿ. ಪಾಪ ಅವರು ತೋರಿಸ್ಬೇಕಾದ್ರೆ ಅವ್ರು ಎಷ್ಟು ಬಳೆ ವೇಸ್ಟ್ ಮಾಡ್ಕೊತಾರೆ ಅಂದರೆ, ನಾವು ಕೊಡೋ ದುಡ್ಡಿಗೆ ಏನಿಲ್ಲ ಅಂದ್ರೂ ಎರಡು ಕೈಗೆ ಹಾಕೋಷ್ಟೊತ್ತಿಗೆ ಒಂದು ಏಳೆಂಟು ಬಳೆ ಒಡೆದು ಸಿಕ್ಬಿಟ್ರು ಪಾಪ. ಅಷ್ಟೇ ಪಾಪ, ಏನು ಲಾಸ್ ಆದರೂ ಕೂಡ ನಮಗೆ ಎಷ್ಟು ಬೇಗ ಅಷ್ಟು ಹಾಕಿ ಹೋಗ್ತಾರೆ. ಅಂದರೆ ನಾವು ಯಾವಾಗಲೂ ಇವ್ರ ಹತ್ರನೇ ತೊಡ್ಸ್ಕೊಳ್ಳೋದು. ಹಬ್ಬಗಳಲ್ಲಾಗಲಿ ಮತ್ತು ಈ ಥರ ಯಾವಾಗಾದರೂ ಸೆ ಮತ್ತು ಸೆಂಟ್ರಲ್ಲಿ ಬಳೆ ಇಲ್ಲಾಂದರೆ ಅವ್ರ ಹತ್ರ ಹಾಕ್ಸ್ಕೊತಿದ್ದೆ. ನಾನು ಅಂದ್ಕೊಂಡಿದ್ದೆ ಹೋಗ್ಬಿಟ್ಟು ಅವ್ರ ಊರಿಗೆ ಹೋಗ್ಬಿಟ್ಟು ಹಾಕ್ಸ್ಕೊಂಬರೋಣ ಅಂತೇಳ್ಬಿಟ್ಟು. ತುಂಬ ದಿನ ಆಗಿಬಿಟ್ಟಿತ್ತು ಒಡೆದೋಗಿ, ಏನಿಲ್ಲ ಅಂದರೆ ಒಂದು ಎರಡು ಮೂರು ತಿಂಗಳು ಆಗಿತ್ತು. ನನಗೆ ಒಂಥರ ಅನಿಸ್ತಿತ್ತು ಕೈ ನೋಡ್ಕೊಂಡಂಗೆಲ್ಲ. ಸದ್ಯ ಅವರೇ ಬಂದ್ರಲ್ಲ ಬಿಡು ಬಂದ್ರೆ ಅಂತೇಳ್ಬಿಟ್ಟು ಹಾಕ್ಸ್ಕೊಂಡೆ. ಸ್ವಲ್ಪ ಬ್ಲಡ್ ಬಂತು, ಇನ್ನೇನು ಇರಲಿ ಬಿಡು ಅಂತೇಳಿ ಅವ್ರು ಮತ್ತೆ ಚಿಕ್ಕಮ್ಮನೇ ದುಡ್ಡು ಕೊಡ್ತು, ನಾನು ಕೊಡಲಿಲ್ಲ. ಅವರೇ ದುಡ್ಡು ಕೊಟ್ಟು ಕಳಿಸಿದ್ರು. ನಾನು ಕೊಡ್ತೀನಿ ಬಿಡು ಅಂತಂದೆ. ಬಿಡಮ್ಮ ನಾನೇ ಕೊಡ್ತೀನಿ, ಹೆಣ್ಮಗ್ಳು ಬಳೆ ತೊಟ್ಕೊಂಡಿದೀಯ ಅಂತಂದರು. ಸರಿ ಬಿಡಮ್ಮ ಕೊಡು ಅಂತೇಳಿ ಕೊಟ್ಟರು ಅವರೇ. ಮತ್ತು ಬರೋಷ್ಟೊತ್ತಿಗೆ ಆಗಲೇ ನೋಡಿ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಕ್ಕೆ ಹೋಗಿದ್ನ, ಆಗಲೇ ಕುದೀತಾ ಇತ್ತು. ಇನ್ನೇನು ಬಿಡು ಅದು ಒಂದು ಕೆಲಸ ಆಯ್ತು ಅಂತೇಳ್ಬಿಟ್ಟು ಬೇಗ ಮಾಡಿದೆ. ಇನ್ನು ಮಲಗಿದ್ದೆ, ನಮ್ಮ ಗುಂಡ ಎದ್ದಿರಲಿಲ್ಲ. ಅವ್ನು ಎದ್ದೇಳೋಷ್ಟೊತ್ತಿಗೆ ಬೇಗ ಮಾಡಿಬಿಡೋಣ, ಎದ್ದರೆ ಮತ್ತೆ ಎದ್ದ ತಕ್ಷಣವೇ ಮಮ್ಮು ಮಮ್ಮು ಅಂತ ಕೇಳ್ತಿರ್ತಾನೆ, ಮತ್ತು ಎಲ್ಲಿ ಪರದಾಡೋದೆ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಕ್ಯಾರೆಟು ನಾನು ಒಂದು ಕುದಿ ಎರಡು ಕುದಿ ಬಂದಮೇಲೆ ಲಾಸ್ಟಿಗೆ ಹಾಕ್ತೀನಿ, ಬೇಗ ಹಾಕಲ್ಲ. ಮುಂಚೆನೇ ಹಾಕಿದ್ರೆ ಫುಲ್ಲು ಅದೆಲ್ಲ ಬೆಂದುಬಿಟ್ಟು ಫುಲ್ಲು ನುಣ್ಣಗಾಗ್ಬಿಡುತ್ತೆ. ಅವಾಗ ಅಷ್ಟೊಂದೇನು ಇದು ಇದಿರಲ್ಲ, ತಿನ್ನೋಕ್ಕೂ ಒಂಥರ ಚೆನ್ನಾಗಿರಲ್ಲ. ಹಾಗಾಗಿ ಇನ್ನೇನು ಇನ್ನೊಂದು ಎರಡು ನಿಮಿಷಕ್ಕೆ ರವೆ ಹಾಕ್ತೀವನ್ನೋ ಆವಾಗ ಇದಕ್ಕೆ ಹಾಕ್ಬಿಡ್ತೀನಿ. ಕ್ಯಾರೆಟ್ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಬಿಟ್ಟು ಆಮೇಲೆ ರವೆ ಹಾಕ್ತೀನಿ. ಹಾಗಾದರೆ ಚೆನ್ನಾಗಿ ಆ ಉಪ್ಪಿಟ್ಟು ಮೇಲೆ ಕೂಡ ಚೆನ್ನಾಗಿ ಕಾಣಿಸ್ತಿರುತ್ತೆ. ನಾವು ಮುಂಚೆನೇ ಹಾಕ್ಬಿಟ್ರೆ ಒಂಥರ ಅದು ಎಲ್ಲ ಕಸಿ ಬಿಸಿ ಒಂಥರ ಹೆಂಗೆ ಹಿಂಗೆ ಅನಿಸ್ಬಿಡುತ್ತೆ. ನನಗೆ ಆ ಥರ ಹಾಕೋಕ್ಕೆ ಇಷ್ಟ ಆಗಲ್ಲ. ಈ ಥರ ಇನ್ನೇನು ರವೆ ಹಾಕ್ತೀವಿ ಅನ್ನೋ ಒಂದು ಸ್ವಲ್ಪ ಹೊತ್ತಿಗೆ ಹಾಕಿ ಒಂದು ಕುದಿ ಕುದಿಸ್ಮೇಲೆ ಮತ್ತೆ ರವೆ ಹಾಕ್ತೀನಿ. ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ ರವೆ ಅಂತೂ ಗಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೆ ಅವನಿಗೋಸ್ಕರನೇ ಸ್ವಲ್ಪ ಚೆನ್ನಾಗಿ ಹುರಿದ್ಬಿಟ್ಟು ಮತ್ತೆ ಹೊಟ್ಟೆ ಗಿಟ್ಟೆ ನೋಯುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡ್ತಾಯಿದ್ದೀನಿ. ನಮ್ಮದು ದೊಡ್ಡವ್ರದ್ದಾದ್ರೆ ನಡೆಯುತ್ತೆ ಬಿಡು, ಹೆಂಗಾದ್ರೂ ಇರಲಿ ಅನ್ನೋ ಒಂದು ಇದು ಬರುತ್ತೆ. ಮಕ್ಳು ತಿನ್ನೋದಲ್ವ, ಸ್ವಲ್ಪ ಚೆನ್ನಾಗೇ ಮಾಡ್ಬೇಕಂತೇಳ್ಬಿಟ್ಟು ಅವನಿಗೋಸ್ಕರ ಮಾಡ್ತಾಯಿದ್ದೀನಿ ಇವತ್ತು. ಎಲ್ಲ ಚೆನ್ನಾಗಿ ಕುದೀತಾ ಇತ್ತು. ಇನ್ನೇನೆಲ್ಲ ರವೆ ಹಾಕ್ಬಿಟ್ಟು ಇವಾಗ ಇದು ಮಾಡ್ತಾಯಿದ್ದೀನಿ. ಗಂಟು ಏನಿರಲ್ಲ, ಚೆನ್ನಾಗಿ ರವೆ ಹುರ್ಕೊಂಡ್ರೆ ಏನು ಗಂಟು ಸಿಗಲ್ಲ. ಮತ್ತು ರವೆ ಹುರ್ಕೊಂಡಿದ್ದಂಗೆ ಹಾಕಿದ್ರೆ ಗಂಟು ಗಂಟು ಆಗಿಬಿಡುತ್ತೆ. ಒಂದು ಗಂಟು ಸಮೇತ ಇರಲಿಲ್ಲ, ಚೆನ್ನಾಗಾಗಿತ್ತು ಉಪ್ಪಿಟ್ಟು. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ. ಏ ಮತ್ತು ಸ್ವಲ್ಪ ತಿಂಡಿ ಐಟಮ್ ಮಾಡ್ತೀವಲ್ಲ, ಅವಾಗ ಸ್ವಲ್ಪ ಎಣ್ಣೆ ಮುಂದಿದ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಕಮ್ಮಿ ಆದರೆ ಸ್ವಲ್ಪ ನೀರು ಆ ಥರ ಚೆನ್ನಾಗಿರಲ್ಲ. ಅದಕ್ಕೆ ನಾನು ತಿಂಡಿ ಐಟಮ್ ಸ್ವಲ್ಪ ಎಣ್ಣೆ ಮುಂದೆ ಹಾಕ್ತೀನಿ ಅಷ್ಟೇ. ಬೇರೆ ಬೇರೆ ಏನಾದರೂ ಮಾಡಿದಾಗ ಸಾಂಬಾರು ಅದಕ್ಕೆ ಇದಕ್ಕೂ ಎಣ್ಣೆ ಕಡಿಮೆನೇ ನಾನು ಯೂಸ್ ಮಾಡೋದು. ಈ ಥರ ಉಪ್ಪಿಟ್ಟು ಪಲಾವು ಆ ಥರ ಮಾಡಿದ್ರೆ ಚಿತ್ರಾನ್ನಕ್ಕೆ ಸು ಚಿತ್ರಾನ್ನಕ್ಕೆ ಸಮೇತ ಸ್ವಲ್ಪನೇ ಹಾಕ್ತೀನಿ, ಎಣ್ಣೆ ಜಾಸ್ತಿ ಹಾಕಲ್ಲ. ಸ್ವಲ್ಪ ಹುಣಸೆ ಹುಳಿ ಎಲ್ಲ ಹಿಂಡ್ತೀವಲ್ಲ, ಅದೇ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಇದಕ್ಕಾದರೆ ಆ ಥರ ಇಲ್ವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಷ್ಟೇ. ಇನ್ನೇನು ನೋಡಿ ಅದೆಲ್ಲ ಕ ಇದಾಯಿತು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ರೆ ಚೆನ್ನಾಗಿ ಒಳಗೆ ಅಳ್ಕೊಳ್ಳುತ್ತೆ. ಸ್ವಲ್ಪ ಮೆತ್ತಗೆ ಮಾಡಿದೆ ಉಪ್ಪಿಟ್ಟು, ಉದುರುದ್ರು ಮಾಡಲಿಲ್ಲ.
ಅವನು ತಿಂತಾನಲ್ಲ, ಅವನಿಗೋಸ್ಕರ ಮತ್ತೆ ಗಂಟ್ಲಿಗೆ ಎಲ್ಲ ಸಿಕ್ಕಾಕೊಳ್ಳುತ್ತೆ, ಮತ್ತು ಆಗಲೆಲ್ಲ ನೀರು ಕುಡಿತಾ ಇರ್ತಾನೆ. ಅದಕ್ಕೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿ ತಿಂತಾನೆ ಅಂತೇಳ್ಬಿಟ್ಟು ಸ್ವಲ್ಪ ಮೆತ್ತಗೆ ಮಾಡಿದೆ, ಚೆನ್ನಾಗಿತ್ತು. ಒಂದು ಟೈಮ್ಗೆ ಸಾಕಾಯ್ತದು. ಏನೋ ಅವನಿಗೋಸ್ಕರ ಉಪ್ಪಿಟ್ಟು ಮಾಡಿದ್ದೇನೆ ಅಷ್ಟೇ. ನೆಕ್ಸ್ಟ್ ವ್ಲಾಗುಗಳೆಲ್ಲ ಬರೀ ಮುದ್ದೆನೇ ಬರೀ ಮುದ್ದೆನೇ ತಿನ್ನಬೇಕು ಅಂತ ಚಿ ನಮ್ಮ ಚಿಕ್ಕಮ್ಮನಿಗೆ ಹುಷಾರಿಲ್ಲ ಆದಾಗಿಂದ ಬೈತಾ ಇದ್ದಾರೆ, ಬರೀ ಟಿಫನ್ನು ಅನ್ನ ಐಟಮು ಅದು ಇದು ಬರೀ ಸರಿಯಾಗಿ ಅದನ್ನೇ ಮಾಡ್ತಾಯಿದ್ದೀಯಾ, ಮುದ್ದೆನೇ ಮಾಡ್ತಾಯಿಲ್ಲ ಸರಿಯಾಗಿ, ಯಾವಾಗನೂ ಒಂದು ಟೈಮ್ ಮುದ್ದೆ ಮಾಡ್ತಾಯಿದ್ದೀಯಾ ಅಂತ ಬೈತಾ ಇದ್ದಾರೆ. ಅದಕ್ಕೆ ರಾಗಿ ಹಸಿಟ್ಟು ಖಾಲಿ ಆಗೈತಿ, ಇವತ್ತು ಹಾಕ್ಸ್ಕೊಂಬರ್ತೀನಿ ಹೇಳು ಅಂತ ಹೇಳಿದ್ರು. ರಾಗಿ ಹಸಿಟ್ಟೆಲ್ಲ ಹಾಕ್ಸ್ಕೊಬಂದಮೇಲೆ ಮುದ್ದೆನೇ ಮಾಡೋದು. ಬೆಳಗ್ಗೆ ಒಂದು ಟೈಮ್ ಮುದ್ದೆ ಮಾಡ್ಕೊಂಡ್ರೆ ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ, ಮತ್ತು ಸಾಯಂಕಾಲಕ್ಕೆ ಏನೋ ಸ್ವಲ್ಪ ಅನ್ನ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗೆಲ್ಲ ತಿರ್ಗಿಸ್ಬಿಟ್ಟು ಪ್ಲೇಟ್ ಮುಚ್ಚಿ ಅಳ್ಬಿಟ್ಟಿದ್ದೀನಿ, ಚೆನ್ನಾಗಿ ಅಳ್ಕೊಳ್ಳೋದು. ಅವ್ನು ಟಿಫನೆಲ್ಲ ಮುಗಿಸಿ ಆಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅಂಗಡೀಲಿ ಸುಮ್ಮನೆ ನನ್ನ ಮಗ ಮತ್ತು ಈ ಚಿಪ್ಸು ಅವೆಲ್ಲ ಇರ್ತಾವಲ್ಲ, ಸುಮ್ಮನೆ ಎಳೆದು ಎಳೆದು ಬಿಸಾಡಿಬಿಟ್ಟಿದ್ದ. ಮತ್ತು ಇವು ಗುಟ್ಕಾ ಐಟಮೆಲ್ಲ ಎಳೆಯೋದು, ಅವನ ಕೈಗೆ ಏನು ಸಿಗುತ್ತೆ ಅದೆಲ್ಲ ಕವರುಗಳೆಲ್ಲ ಇರೋವೆಲ್ಲ ಸುಮ್ಮನೆ ತೆಗ್ದು ತೆಗ್ದು ಬಿಸಾಡಿಬಿಟ್ಟಿದ್ದ. ಅದೇ ಒಂದು ಅರ್ಧ ಗಂಟೆ ಆಯ್ತು ಅದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಎತ್ತಿಡೋ ಅಷ್ಟೊತ್ತಿಗೆ. ಅವನ ಕೈಗೆ ಇವಾಗೆಲ್ಲ ಸಿಗುತ್ತೆ, ಎಷ್ಟು ಮೇಲೆ ಇಡೋಣ ಅಂದ್ರೂ ಅವ್ನಿಗೆ ಇವಾಗ ಸಿಗುತ್ತಲ್ಲ, ಹಂಗಾಗಿ ಅವ್ನಿಗೇನು ಸಿಗಲಿಲ್ಲ ತಿನ್ನೋದಕ್ಕೆ, ಇಲ್ಲ ಏನು ಕೊಡಲಿಲ್ಲ ಅಂದರೆ ಸಿಟ್ಟು ಮಾಡ್ಕೊಬಂದು ಎಲ್ಲ ಎಳೆದು ಎಳೆದು ಬಿಸಾಕ್ಬಿಡ್ತಾನೆ. ಅದೊಂದು ಬುದ್ಧಿ ಅವ್ನ್ದು, ಏನು ಮಾಡೋದು. ಅದಕ್ಕೆ ಅಲ್ಲೇ ಟೈಮ್ ಆಗಿಬಿಡ್ತು. ಮತ್ತು ಸ್ವಲ್ಪ ಸಾಯಂಕಾಲ ಹಂಗಾಗಿತ್ತು, ಚಿಕ್ಕಮ್ಮ ಹೊಲಕ್ಕೆ ಹೋಗಿ ಸೊಪ್ಪು ಕಿತ್ಕೊಬಂದಿದ್ರು. ಅಂದರೆ ಅದು ವರ್ಷಕ್ಕೆ ಒಂದೇ ಸರಿಯೇ ಆ ಸೊಪ್ಪು ಬರೋದು ಈ ಕಡೆ ಸೈಡ್, ಅದು ಆದಷ್ಟು ಅದೇ ಬೆಳೆಯುತ್ತೆ, ಹೊಲದಲ್ಲಿ ಬೆಳೆಯುತ್ತೆ ಅದು. ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದದು. ವರ್ಷಕ್ಕೊಂದು ಸರಿ ಅಲ್ವಾ, ಅದಕ್ಕೆ ಮಸ್ತ್ ಜನ ಹೋಗಿದ್ರು ಕಿತ್ಕೊಂಬರೋಕ್ಕೆ. ಅದು ಅದನ್ನು ಸುಮ್ಮನೆ ಹುಡುಕಿ ಹುಡುಕಿ ವರ್ಷಕ್ಕೊಂದು ಸರಿ ಬೆಳೆಯೋದಂತೇಳ್ಬಿಟ್ಟು ನಮ್ಮೂರಲ್ಲಿರೋ ಹೆಣ್ಮಕ್ಳೆಲ್ಲ ಸುಮ್ಮನೆ ಹೆಂಗೋ ಹಿಂಗೆ ಟೈಮ್ ಪಾಸ್ ಆಗುತ್ತೆ, ಹಿಂಗೆ ಹೋಗಿ ಬರೋದು ಆಗುತ್ತೆ, ಆಮೇಲೆ ಸಾಯಂಕಾಲಕ್ಕೆ ಒಂದು ಟೈಮ್ ಅಡುಗೆನೂ ಆಗುತ್ತೆ, ಒಂದು ಟೈಮ್ ಸಾಂಬಾರು ಆಗುತ್ತೆ ಅಂತೇಳ್ಬಿಟ್ಟು ಮಾತಾಡಿಕೊಂಡು ಎಲ್ಲರೂ ಹೋಗಿದ್ರು. ಹೋಗಿ ಒಂದು ಸ್ವಲ್ಪ ಕಿತ್ಕೊಬಂದ್ರು. ಆ ಸೊಪ್ಪಿನ ಹೆಸ್ರು ಏನೋ ನನಗೆ ಅಷ್ಟೊಂದು ನೆನಪಿಲ್ಲ ಅದು. ನೆಕ್ಸ್ಟ್ ಟೈಮ್ ಆ ಸೊಪ್ಪು ಸಮೇತ ನಿಮ್ಗೆ ತೋರಿಸ್ತೀನಿ. ನಿಮ್ಮ ಕಡೆನೂ ಆ ಥರ ಹೊಲದಲ್ಲಿ ಯಾವಾಗಾದರೂ ಇಂಥ ಸೀಸನಲ್ಲಿ ಬೆಳೆಯುತ್ತಾ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದು ಸೇಮ್ ಮಸ್ಸೊಪ್ಪು ಥರನೇ ಮಾಡೋದು, ಹಾಗಾಗಿ ನಾನೇನು ಡೀಟೇಲ್ಸಾಗಿ ತೋರ್ಸೋಕೆ ಹೋಗಲಿಲ್ಲ. ಇನ್ನೇನು ಬೇಳೆ ಎಲ್ಲ ಹಾಕ್ಬಿಟ್ಟು ಟೊಮೊಟೊ ಮತ್ತು ಸೊಪ್ಪು ಮಾಮೂಲಿ, ಅಂದರೆ ಇದಕ್ಕೆ ಹಸ್ರುಗಾಯಿ ಹಾಕಲಿಲ್ಲ ನಾನು, ಖಾರದ ಪುಡಿ ಹಾಕಿದ್ದೆ ಅಷ್ಟೇ. ಖಾರದ ಪುಡಿ, ಸಾಂಬಾರದ ಪುಡಿ, ಸ್ವಲ್ಪ ಅರಿಶಿನ, ಮಾಮೂಲಿ ನಾವು ಮಸ್ಸೊಪ್ಪಿಗೆ ಏನೇನು ಹಾಕ್ತೀವೋ ಅಷ್ಟೇ ಹಾಕಿದ್ದು. ಹಾಕ್ಬಿಟ್ಟು ಒಂದು ಮೂರು ವಿಸಲ್ ಕೂಗಿಸ್ದೆ, ಚೆನ್ನಾಗೆಲ್ಲ ಬೆಂದಿತ್ತು. ಬೆಂದ್ಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ ಅಷ್ಟೇ. ಆ ಸೊಪ್ಪನ್ನ ಸುಮ್ಮನೆ ಎಷ್ಟು ಜನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾಯಿದ್ದಾರೋ ದೇವರೇ ಬಲ್ಲ. ಇಲ್ಲ ಆ ಕಡೆ ಮೇಲ್ಗಡೆ ಕಡೆ ಮೇಲ್ಗಡೆ ಇರುತ್ತೆ ಅಂತ ಕೆಲವರು, ಇಲ್ಲ ಕೆಳಗೆ ಚೆನ್ನಾಗಿ ಆ ಕಡೆ ಚೆನ್ನಾಗಿ ಸಿಗ್ತಿರುತ್ತೆ, ಆ ಕಡೆ ಸೈಡ್ ಹೋಗೋಣ ಅಂತ ಕೆಲವರು. ಎಷ್ಟು ಜನ ಹೊರ್ಳ್ ಹೊರಟಿದ್ರು. ನನಗೆ ಅವರೆಲ್ಲ ಹೋಗೋದು ನೋಡಿಬಿಟ್ಟು ನಾನು ನಾನು ಹೋಗೋಣ ಅನ್ನೋದು ಅಷ್ಟು ಆಸೆ ಆಗಿಬಿಟ್ಟಿತ್ತು. ಆದರೆ ಏನು ಮಾಡೋದು, ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಇನ್ನೂ ಈ ಸೀಸನ್ ಮುಗಿಯೋವರೆಗೂ, ಮಳೆ ಸೀಸನ್ ಮುಗಿಯೋವರೆಗೂ ಅದು ಸೊಪ್ಪು ಬೆಳೀತಾನೆ ಇರುತ್ತೆ. ಇವಾಗ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಇನ್ನೂ ಮಸ್ತ್ ಬೆಳೆಯುತ್ತೆ. ಅವಾಗ ನೋಡೋಣ, ಹೋದರೆ ನಿಮಗೆ ತೋರಿಸ್ತೀನಿ ಹೊಲದಲ್ಲಿ ಯಾವ ಥರ ಇರುತ್ತೆ ಆ ಸೊಪ್ಪು ಅಂತೇಳ್ಬಿಟ್ಟು.
ಚೆನ್ನಾಗಿರುತ್ತೆ. ಚ ಸಾಂಬಾರು ಮಾತ್ರ ಚೆನ್ನಾಗಾಗಿತ್ತು. ಇನ್ನೇ ನಮ್ಮ ನನ್ನ ಮಗ ಮಲ್ಕೊಂಡಿದ್ದ, ಮತ್ತೆ ಅವನು ಎದ್ದೇಳೋಷ್ಟೊತ್ತಿಗೆ ಬೇಗ ಸಾಂಬಾರು ಮಾಡಿಟ್ಟರೆ ಸಾಯಂಕಾಲಕ್ಕೆ ಬಿಸಿ ಮುದ್ದೆ ಮಾಡ್ಕೋಬೋದು ಅಂತೇಳ್ಬಿಟ್ಟು ಸಾಂಬಾರು ಮಾಡಿಟ್ಟೆ ಮುಂಚೆನೇ. ಅಷ್ಟೇ, ಅವ್ನು ಯಾವಾಗ ಮಲಗಿರ್ತಾನೆ ಅವಾಗ ಕೆಲಸಗಳೆಲ್ಲ ಮಾಡ್ಕೊತೀನಿ. ಒಂದೊಂದು ಸತಿ ಒಂದೊಂದು ಥರ ಇರ್ತಾನೆ ಅವನು, ಹೇಳೋಕ್ಕಾಗಲ್ಲ. ಮತ್ತು ಎದ್ದ ತಕ್ಷಣ ಅಮ್ಮನೇ ಬೇಕು ಅಂತ ನನ್ನ ಹತ್ರನೇ ಇರ್ತಾನೆ. ಇಲ್ಲ ಅವನಿಗೆ ಮೂಡ್ ಹೆಂಗಿರುತ್ತೆ ಹಂಗೆ ಆಟಾಡಬೇಕಂದ್ರೆ ಒಬ್ಬನೇ ಆಟ ಆಡ್ಕೊತಿರ್ತಾನೆ. ಇಲ್ಲ ಅವ್ರ ಅಜ್ಜಿ ಹತ್ರ ಹೋಗ್ಬೇಕಂದ್ರೆ ಅವ್ರ ಅಜ್ಜಿ ಹತ್ರ ಹೋಗ್ತಿರ್ತಾನೆ ಹಂಗೆ. ಅದಕ್ಕೆ ಮುಂಚೆನೇ ಮಾಡಿಟ್ಕೊಂಡ್ರೆ ಮತ್ತು ಸಾಯಂಕಾಲ ಇನ್ನೊಂದು ಸತಿ ಬಿಸಿ ಮಾಡಿ ಊಟ ಮಾಡ್ಬೋದಲ್ಲ ಅಂತೇಳಿ ಸಾಂಬಾರು ಬೇಗ ಮಣ್ಣೆ ಮಾಡ್ತೀನಿ. ಮತ್ತು ಮುದ್ದೆ ಮತ್ತು ಇಲ್ಲ ಅನ್ನ ಏನಾದರೂ ಮಾಡಬೇಕಂದ್ರೆ ಸಾಯಂಕಾಲ ಟೈಮ್ ಮಾಡ್ತೀನಿ ಅಷ್ಟೇ. ಅದಕ್ಕೆ ಮಲಗಿದ್ನೆಲ್ಲ ಮಾಡಿಬಿಡೋಣ ಅಂತೇಳಿ ಮಾಡಿದೆ. ಚೆನ್ನಾಗಾಗಿತ್ತು, ಸೊಪ್ಪೆಲ್ಲ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ವೀಡಿಯೋಸ್ಗಳು ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕಮೆಂಟ್ ಮಾಡಿ. ಮತ್ತು ಡೈಲಿ ಮತ್ತು ಫ್ಲಾಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ಮುಂಚೆ ಕೊಬ್ಬರಿ ಕಾಯೆಲ್ಲ ಹಾಕಿದ್ದೆ, ಮತ್ತು ಲಾಸ್ಟ್ ಒಂದು ಸ್ವಲ್ಪ ಉಳಿಸಿದ್ದೆ ಮೇಲೆಗೆ. ಅದು ಏನಂದರೆ ಮತ್ತೆ ಕಾಯೆಲ್ಲ ಹಾಕಿರ್ತೀವಲ್ಲ, ಅದು ಮುಂಚೆ ಅದರೊಳಗೆಲ್ಲ ಚೆನ್ನಾಗಿ ನುಣ್ಣಗಾಗ್ಬಿಟ್ಟಿರುತ್ತೆ. ಈ ಥರ ನೋಡೋಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಲಾಸ್ಟಿಗೆ ನಾನು ಕಾಯಿ ತುರಿ ಎಲ್ಲ ಚೆನ್ನಾಗಿ ಒಗ್ಗರಣೆ ಗಿಗ್ಗರಣೆ ಎಲ್ಲ ಕೊಟ್ಮೇಲೆ ಲಾಸ್ಟ್ ಒಂದು ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿರುತ್ತೆ ಅದು. ನನ್ನ ಮಗ ಅಷ್ಟೊತ್ತಿಗೆ ಎದ್ಬಿಟ್ಟಿದ್ದ, ಎದ್ದು ಆಗಲೇ ಆಟ ಆಡ್ತಿದ್ದಾನೆ ನೋಡಿ. ಈ ಥರ ಏನಾರು ರೊಟ್ಟದೇನೋ ಸಿಕ್ಬಿಟ್ರೆ ಸಾಕು, ಅದ್ರೊಳಗೆ ಕೂತ್ಕೊಳ್ಳೋದು, ಇನ್ನು ಇಲ್ಲಾಂದ್ರೆ ಅವನಷ್ಟಕ್ಕೆ ಅವನೇ ಈ ಥರ ತೆಳ್ಕೊಂಡು ತೆಳ್ಕೊಂಡು ಅದ್ರೊಳಗೆ ಹೋಗೋದು, ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಈ ಥರ ಆಟಾಡ್ಕೊಂಡಿದ್ರೆ ನಾನು ಕೆಲಸ ಮಾಡ್ಕೋಬೋದು. ಒಂದೊಂದು ಸತಿ ಈ ಥರ ಆಟ ಆಡೋದು ಇಲ್ಲ, ಸುಮ್ಮನೆ ಬಂದು ತೊಡೆ ಮೇಲೆ ಕೂತ್ಕೊಳ್ಳೋದು, ಇಲ್ಲ ಎತ್ಕೋ ಎತ್ಕೋ ಅನ್ನೋದು, ಆ ಥರ ಮಾಡ್ತಿರ್ತಾನೆ. ಅವ್ನಿಗೆ ಸಾಕಾಗೋವರೆಗೆ ಎತ್ಕೊಳ್ಳೋದು, ಆಟ ಆಡ್ಸೋದು, ಅದೇ ಕೆಲಸ ಆಗಿರುತ್ತೆ ಒಂದೊಂದು ಸಾರಿ. ಕೆಲಸಗಳೆಲ್ಲ ಹಂಗೆ ಇರುತ್ತೆ. ಅದಕ್ಕೆ ಅವ್ನು ಯಾವಾಗ ಮಲಗ್ತಾನೋ ಅವಾಗ ಫ್ರೀ ಆದಮೇಲೆ ನಾನು ಕೆಲಸಗಳೆಲ್ಲ ಮುಗಿಸ್ಕೊಂಬಿಡ್ತೀನಿ. ಇವಾಗ ಆಟ ಆಡ್ತಿದ್ದ, ಇನ್ನೇನು ಅವ್ರ ಅಪ್ಪಾಜಿ ಬಂದರೆ ಎಲ್ಲ ಹೋಗಿದ್ರು ಬಂದರು. ಇವಾಗ ಅವ್ರ ಅಪ್ಪಾಜಿ ಜೊತೆ ಸ್ವಲ್ಪ ಆಟ ಆಡ್ತಿದ್ದಾನೆ. ಅವ್ರ ಅಪ್ಪಾಜಿ ಇದ್ದರೆ ಚೆನ್ನಾಗಿ ಆಟ ಆಡ್ತಿರ್ತಾನೆ. ಸುಮ್ಮನೆ ಬರೋದು, ಹಿಂಗೆ ಹೊಡಿಯೋದು, ಮತ್ತು ಈ ಥರ ಶೂಟ್ ಮಾಡ್ತೀನಿ ಅಂತ ಹಿಂಗೆ ಶೂಟ್ ಮಾಡೋಕೆ ಹೋಗೋದು. ಒಟ್ಟು ಅವ್ನಿಗೆ ಏನೇನು ಅನಿಸಿರ್ತದೆ ಎಲ್ಲ ಆಟ ಆಡ್ತಿರ್ತಾನೆ ಅವ್ರ ಅಪ್ಪಾಜಿ ಜೊತೆ. ಯಾಕೆಂದರೆ ಇಲ್ಲಿ ಚಿಕ್ಕ ಮಕ್ಳು ಯಾರಿಲ್ಲ ಜಾಸ್ತಿ, ಹಂಗಾಗಿ ಅವನೊಬ್ಬನೇ ಅಲ್ವಾ. ಅದಕ್ಕೆ ಅವನು ಯಾರು ಜ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಹೋಗಿ ಆಟ ಆಡ್ತಿದ್ದೋ ಏನೋ ಗೊತ್ತಿಲ್ಲ. ಇನ್ನು ಚಿಕ್ಕವನ್ನೆಲ್ಲ ನಾವು ಜಾಸ್ತಿ ಬಿಡಲ್ಲ ಎಲ್ಲಿಗೂ. ಮನೆ ಹತ್ರನೇ ಇರಿಸ್ಕೊಳ್ಳೋದು, ಮನೆ ಹತ್ರ ನಾವೇ ಎತ್ಕೊಳ್ಳೋದು, ನಾವೇ ಆಟ ಆಡ್ಸೋದೆಲ್ಲ ಮಾಡ್ತಿರ್ತೀವಿ. ಇನ್ನು ಸ್ವಲ್ಪ ಇದೊಂದು ವರ್ಷ ಕಳೆದ್ಬಿಟ್ರೆ ಆಮೇಲೆ ಅವನೇ ಚಿಕ್ಕ ಹುಡುಗರಿದ್ದರೆ ಹೋಗಿ ಆಟ ಆಡ್ಬೋದು. ಇಲ್ಲಿ ನನ್ನ ತಂಗಿ ಮಗ ಒಬ್ಬನಿದ್ದಾನೆ ಅನ್ವಿಕ್ ಅಂತ, ಅವ್ನು ಬರ್ತಿರ್ತಾನೆ ಅವಾಗವಾಗ. ಅವನು ಊರಿಂದ ಬಂದರೆ ಮಾತ್ರ ಇಲ್ಲಿ ಬಂದು ಇಬ್ಬರು ಚ ಜೊತೆಗಿರ್ತಾರೆ. ಜೊತೆಗಿದ್ರೂ ಸ್ವಲ್ಪ ಜಗಳ ಜಾಸ್ತಿ ಆಡ್ತಾರೆ. ಇವನಿದಾನಲ್ಲ ನಮ್ಮ ನನ್ನ ಮಗ, ಇವ್ ಇವನು ಮೇನಿಲ್ಲ, ಅವ್ನು ಸ್ ಅವ್ನು ಸುಮ್ಮನಿದ್ರು ಕೂಡ ಅವ್ನು ಹೊಡಿಯೋದು ಮತ್ತು ಹಿಂಗೆ ಪರ್ಚೋದು ಹಂಗೆಲ್ಲ ಮಾಡ್ತಿರ್ತಾನೆ. ಇವನು ನನ್ನ ಮಗ ಬ ಜಾಸ್ತಿ ತರಲೆ ಮಾಡ್ತಿರ್ತಾನೆ. ಅದಕ್ಕೆ ನಮಗೆ ಭಯ. ಮತ್ತು ಅವನ ಅವ್ನು ಭಾಳ ಸೂಕ್ಷ್ಮ ಅವನು. ಮತ್ತು ಅವ್ರ ಅಮ್ಮ ಕೂಡ ಭಾಳ ಇದು.
ತಡ್ಕೊಳ್ಳಲ್ಲ ಏನಾದರೂ ಯಾರಾದರೂ ಆಗಲಿ, ಅವರಮ್ಮ ಮತ್ತು ಚಿಕಿತ್ಸೆ ಬೇರೆಯವರಾಗಲಿ, ನಾವು ಏನು ಅವ್ನು ಹೊಡಿಬಾರ್ದು, ಅವ್ನಿಗೆ ಹಿಂಸೆ ಮಾಡಬಾರ್ದು, ಆ ಥರ ಅವಳು ಸಹಿಸ್ಕೊಳ್ಳಲ್ಲ. ಅದಕ್ಕೆ ನಾನು ಮುಂಚೆನೇ ಗೊತ್ತಲ್ಲ ಬೇಡ ಅಂತೇಳ್ಬಿಟ್ಟು ಜಾಸ್ತಿ ನಾನು ಅವ್ನು ಬಂದ್ರೂ ನಾವು ನೋಡ್ಕೊತೀವಿ ಚೆನ್ನಾಗೆ. ಮತ್ತು ಹೊಡಿಯೋದು ಮತ್ತು ಪರ್ಚದಂಗೆ ಮಾಡ್ತಿರ್ತಾನೆ ಅಂತೇಳ್ಬಿಟ್ಟು ಇಬ್ಬ ನಾನು ಅವರ ಅವರಿಬ್ಬರ ಹತ್ರನೇ ಇರ್ತೀನಿ. ಚೆನ್ನಾಗಿ ಆಟಾಡಿಸಿ ಆಮೇಲೆ ಅವ್ನ ಮನೆಗೆ ಹೋಗ್ಬಿಡ್ತಾನೆ. ಇವಾಗ ಅಷ್ಟು ಚೆನ್ನಾಗಿ ಆಟ ಆಡಿದ್ರು. ಆಟ ಆಡಿಬಿಟ್ಟು ಮತ್ತು ಸಾಯಂಕಾಲ ಆಯಿತು, ಫುಲ್ಲು ಗಾಳಿ ಬಂದುಬಿಡ್ತು. ಮೋಡ ಅಂದರೆ ಫುಲ್ಲು ಮೋಡ ಆಗಿತ್ತು. ಗಾಳಿ ಸಖತ್ತು ಗಾಳಿ ಬರ್ತಾಯಿತ್ತು. ಮತ್ತು ಗಾಳಿ ನಿಂತೋದ್ಮೇಲೆ ಫುಲ್ಲು ಮಳೆ ಬಂತು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ವೀಡಿಯೋ ಲೆಂತ್ ಆಗುತ್ತಂತ ನಾನು ಮಾಡಲಿಲ್ಲ. ಫುಲ್ಲು ಗಾಳಿ ಅಂದರೆ ಫುಲ್ಲು ಗಾಳಿ. ನಾವು ಅಂಗಡಿ ಒಳಗಿದ್ವಿ, ಸ್ವಲ್ಪ ಗುಡುಗ್ತಿತ್ತು. ಅವನು ಗುಡುಗೋದೇ ಅಬ್ಸರ್ವ್ ಮಾಡ್ತಾಯಿದ್ದ. ಅಮ್ಮ ಗುಡುಗು ಗುಡುಗು, ಅಮ್ಮ ಗುಡುಗು ಅಂತ ಹೇಳ್ತಾ ಇದ್ದ. ಭಯ ಪಡ್ತಾನೆ. ನಾನು ಹೊರಗಿದ್ದ ಅವನು, ನನ್ನ ಅಂಗಡಿ ಒಳಗಿದ್ದರೆ ನನ್ನ ಹತ್ರನೇ ಓಡಿ ಬಂದುಬಿಟ್ಟಿದ್ದೆ, ಗುಡುಗುತ್ತೆ ಗುಡುಗುತ್ತೆ ಅಂತ. ಈ ಫ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಾವು ಫ್ಲಾಗ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಈ ಫ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮಳೆ ಬ ಯಾವ ಥರ ಬಂತಂತ ತೋರಿಸ್ತೀನಿ. ತುಂಬ ಮಳೆ ಬಂತು. ಈ ಫ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.